ಈ ದೇವಾಲಯ ತುಮಕೂರಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕಂಡುಬರ್ತದೆ. ಜಕ್ಕೇನಹಳ್ಳಿ ಗ್ರಾಮ, ಈ ಗ್ರಾಮದಲ್ಲಿ ಈ ದೇವಾಲಯ ಕಂಡುಬರ್ತದೆ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ರಕ್ಷಿತ್ ಮಾತಾಡ್ತಿದ್ದೀನಿ. ಈ ಕಾಲುವೆಗಳನ್ನು ದಾಟ್ಕೊಂಡು ನಾವು ಹೀಗೆ ಮುಂದೆ ಹೋದರೆ ಪರಿಸರದ ನಡುವಿನಲ್ಲಿ ಒಂದು ದೇವಾಲಯ ಇದೆ, ಶ್ರೀ ಮುತ್ತುರಾಯ ಸ್ವಾಮಿ ದೇವಾಲಯ. ಈ ದೇವಾಲಯ ಬೆಟ್ಟ ಬೆಟ್ಟ ಗುಡ್ಡಗಳ ನಡುವೆ ಈ ದೇವಾಲಯ ಕಂಡುಬರ್ತದೆ. ಜೊತೆಗೆ ಈ ದೇವಾಲಯ ಈ ಗ್ರಾಮದ ಮತ್ತು ಈ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳು ಕೂಡ ಈ ದೇವರನ್ನು ಅತಿ ಹೆಚ್ಚು ನಂಬೋದುಂಟು.
ತಲೆ ಸುತ್ತೋದು.